ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ ರಾಹುಲ್ ಸರಿಕರ್. ನಮ್ಮ ರಾಹುಲ್ ಸರಿಕರ್ CA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿ ಸ್ವಾಗತ. ಇಂದಿನ ವಿಷಯ ಏನಪ್ಪ ಬಂದಾಗ ಪ್ರಮುಖವಾಗಿ ರಾಷ್ಟ್ರೀಯ ಹುಲಿ ದಿನ ಅಥವಾ ವಿಶ್ವ ಹುಲಿ ದಿನ ಅಂತಕ್ಕಂಥದ್ದಲ್ವಾ. ಈ ಹುಲಿ ದಿನ ಮತ್ತು ಹುಲಿಗಳ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿಯಲ್ಲಿ ನೋಡೋಣ ಬರೋದಲ್ವಾ. ಈ ಪ್ರಮುಖವಾಗಿ ಕ್ವಶನ್ ಕೇಳ್ಬೋದು ಅನ್ಕೋತೇನ್ರಿ, ಕರೆಂಟ್ ಅಫೇರ್ಸ್ ವಿತ್ GK ಅನ್ಕೋತೇನ್ರಿ. ಅದ್ರೊಳಗ ಪ್ರಮುಖವಾಗಿ ಏನ್ ಗೊತ್ತೇನ್ರಿ, ಫಸ್ಟ್ ಕ್ವಶನ್ ಏನ್ ಕೇಳ್ಬೇಕು ಅಂತ ಬಂದಾಗ ಸರ್ ನೋಡ್ರಿ, ಇವಾಗ ಜುಲೈ ಏನ್ ಗೊತ್ತೇನ್ರಿ, ಜುಲೈ ಅಂತ ತಿಂಗಳು ಬರ್ತದಲ್ವಾ. ಜುಲೈ ಏನ್ ಗೊತ್ತೇನ್ರಿ, 29, ಹೌದಲ್ವಾ? ಸರಿ, ಜುಲೈ 29ರಂದು ಯಾವ ದಿನ ಆಚರಿಸಲಾಗಂತ ಕ್ವಶನ್ ಕೇಳ್ಬೋದು, ಹೌದಲ್ವಾ? ಈಗ ನೋಡಿ, ಜುಲೈ 29ರಂದು ಯಾವ ದಿನ ಆಚರಣೆ ಮಾಡ್ತಾರೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಏನ್ ಗೊತ್ತೇನ್ರಿ, ವಿಶ್ವ ಏನ್ ಗೊತ್ತೇನ್ರಿ, ವಿಶ್ವ ಹುಲಿ ದಿನ ಅಂತಕ್ಕಂಥ ಏನ್ ಗೊತ್ತ, ವಿಶ್ವ ಏನ್ ಗೊತ್ತೇನ್ರಿ, ಹುಲಿ ದಿನ ಅಂತಕ್ಕಂಥ ಗೊತ್ತಿರ್ಬೇಕು, ಹೌದಲ್ವಾ? ವಿಶ್ವ ಹುಲಿ ದಿನ ಅಂತಕ್ಕಂಥದ್ದು. ಸರ್, ನಂತರ ಬಂದಾಗ ಇವಾಗ ಕರೆಂಟ್ ಅಫೇರ್ಸ್ ಕ್ವಶನ್ ಕೇಳ್ಬೋದು ಏನ್ ಗೊತ್ತೇನ್ರಿ, 2000 ಏನ್ ಗೊತ್ತೇನ್ರಿ, 2025ರ ಏನ್ ಗೊತ್ತೇನ್ರಿ, ವಿಶ್ವ ಹುಲಿ ದಿನದ ಏನ್ ಗೊತ್ತೇನ್ರಿ, ಥೀಮ್ ಅಂತ ಕ್ವಶನ್ ಕೇಳ್ಬೋದು ಸ್ನೇಹಿತರೆ. ನೋಡ್ರಿ, ಥೀಮ್ ಗಳನ್ನ ಬಂದಾಗ ಇಂಪಾರ್ಟೆಂಟ್ ಆಗಿರ್ತೈತಿ. ಸರ್, 2025ರ ವಿಶ್ವ ಹುಲಿ ದಿನದ ಥೀಮ್ ಅಂತ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕೇನ್ ಗೊತ್ತೇನ್ರಿ, ಸ್ಥಳೀಯ ಜನರು, ಹೌದಲ್ವಾ? ಏನ್ ಗೊತ್ತೇನ್ರಿ, ಸ್ಥಳೀಯ ಏನ್ ಗೊತ್ತೇನ್ರಿ ಜನರನ್ನು, ಸ್ಥಳೀಯ ಜನರನ್ನು, ಮತ್ತೇನ್ ಗೊತ್ತೇನ್ರಿ ಸಮುದಾಯಗಳನ್ನು, ಮತ್ತೇನ್ ಗೊತ್ತೇನ್ರಿ ಸ್ಥಳೀಯ ಏನ್ ಗೊತ್ತೇನ್ರಿ, ಸ್ಥಳೀಯ ಸಮುದಾಯಗಳನ್ನು, ಸ್ಥಳೀಯ ಏನ್ ಗೊತ್ತೇನ್ರಿ ಆ ಸಮುದಾಯಗಳನ್ನು ಹೃದಯದಲ್ಲಿಟ್ಟುಕೊಂಡು, ಇಲ್ಲೇನ್ ಗೊತ್ತೇನ್ರಿ, ಹೃದಯದಲ್ಲಿಟ್ಟುಕೊಂಡು, ಹೃದಯದಲ್ಲಿಟ್ಟುಕೊಂಡು, ಹೃದಯದಲ್ಲಿಟ್ಟುಕೊಂಡು ಏನ್ ಗೊತ್ತೇನ್ರಿ, ಹೃದಯದಲ್ಲಿಟ್ಟುಕೊಂಡು ಏನ್ ಗೊತ್ತೇನ್ರಿ, ಹುಲಿಗಳ ಏನ್ ಗೊತ್ತೇನ್ರಿ, ಹುಲಿಗಳ ಭವಿಷ್ಯ ಏನ್ ಗೊತ್ತೇನ್ರಿ, ಭವಿಷ್ಯವನ್ನು ಹುಲಿಗಳನ್ ಗೊತ್ತೇನ್ರಿ, ಭವಿಷ್ಯವನ್ನ ಏನ್ ಗೊತ್ತೇನ್, ಭವಿಷ್ಯವನ್ನು ಸಂರಕ್ಷಿಸುವಂತಕ್ಕ ಅಥವಾ ರಕ್ಷಿಸುವುದು, ಸಂರಕ್ಷಿಸುವಂತಕ್ಕಂಥ ಸಂರಕ್ಷಿಸುವುದು ಗೊತ್ತಿರ್ಲಿ. ಮುಂಬರುವ ಎಕ್ಸಾಮ್ ದ ಕ್ವಶನ್ ಕೇಳ್ಬೋದು ನೋಡ್ರಿ. 2025ರ ವಿಶ್ವ ಹುಲಿ ದಿನದ ಥೀಮ್ ಏನ್ ಗೊತ್ತೇನ್ರಿ, ಸ್ಥಳೀಯ ಜನರು ಮತ್ತು ಸ್ಥಳೀಯ ಏನ್ ಗೊತ್ತೇನ್ರಿ ಆ ಸಮುದಾಯಗಳನ್ನು ಹೃದಯದಲ್ಲಿಟ್ಟುಕೊಂಡು ಹುಲಿಗಳ ಭವಿಷ್ಯವನ್ನು ಸಂರಕ್ಷಿಸುವಂತಕ್ಕಂಥ ಏನ್ ಗೊತ್ತೇನ್ರಿ 2020ರ ಥೀಮ್. ಸರ್, ನಂತರ ಬಂದಾಗ ಇಷ್ಟು ಕರೆಂಟ್ ಅಫೇರ್ಸ್ ಗೊತ್ತಿರ್ಬೇಕು. ನಂತರ ಬಂದಾಗ ಪ್ರಮುಖವಾಗಿ ಕ್ವಶನ್ ಕೇಳೋದೇನ್ ಗೊತ್ತೇನ್ರಿ, ಏನಾಗಿರ್ತದೆ ಗೊತ್ತೇನ್ರಿ, 2010 ಯಾವಾಗ ಗೊತ್ತೇನ್ರಿ, 2010ಕ್ಕ ಎಲ್ ಗೊತ್ತೇನ್ರಿ, ರಷ್ಯಾ ದೇಶ. ಯಾವ ದೇಶ ಗೊತ್ತೇನ್ರಿ, ರಷ್ಯಾ ದೇಶದ. ಈ ರಷ್ಯಾ ದೇಶದ ಸೇಂಟ್ ಬರ್ಗ್ ಅಂತಕ್ಕಂತ ಗೊತ್ತೇ, ಸಭೆ ಅಂತಕ್ಕಂತ ಹಾಕ್ಸಿದ್ದಾರೆ, ಅದಲ್ವಾ? ಇವಾಗ ಪ್ರಮುಖವಾಗಿ ವ್ಲಾಡಿಮಿರ್ ಪುಟಿನ್ ಅಂತಕ್ಕಂತ ಏನ್ ಮಾಡ್ತಾರೆ ಗೊತ್ತೇನ್ರಿ, ಈ ಹುಲಿಗಳಂತಕ್ಕಂತ ಏನ್ ಗೊತ್ತೇನ್ರಿ ವಿಶ್ವದಂತೆ ಸಂರಕ್ಷಣೆ ಮಾಡ್ಬೇಕು ಅಂತ ಏನ್ ಮಾಡ್ತಾರೆ ಗೊತ್ತೇನ್ರಿ, 2010ಕ್ಕ ವಿಶ್ವ ಹುಲಿ ದಿನ ಅಂತಕ್ಕಂತ ಘೋಷಣೆ ಮಾಡ್ತಾರೆ ನೋಡ್, ಗೊತ್ತಿರ್ಬೇಕು, ಅದಲ್ವಾ? ಲಾಸ್ಟ್ ಟೈಮ್ PC exam ಕೂಡ ಕ್ವಶನ್ ಕೇಳ್ ನೋಡ್ರಿ. ಜುಲೈ 29ರಂದು ಯಾವ ದಿನ ಆಚರಣೆ ಮಾಡ್ತಾರೆ ಗೊತ್ತೇನು, ಹುಲಿ ದಿನ ಅಂತಕ್ಕಂಥದ್ದಲ್ವಾ, ಗೊತ್ತಿರ್ಲಿ. ಸೊ ನೆಕ್ಸ್ಟ್ ಬಂದಾಗ ನಮ್ಗೆ ಇವಾಗ ಗೊತ್ತಾಯ್ತು, ಇವಾಗ ಹುಲಿ ದಿನ ಅಂತಕ್ಕಂಥದ್ದು ಮೊದಲ ಬಾರಿಗೆ ಆಚರಣೆ ಮಾಡಿದ ವರ್ಷ 2010 ಅಂತಕ್ಕಂಥ ಗೊತ್ತಿದೆ.
ನೆಕ್ಸ್ಟ್ ನೋಡ್ರಿ, ಇವಾಗ ಕರೆಂಟ್ ಅಫೇರ್ಸ್ ಕ್ವಶನ್ ಹೆಂಗ್ ಕೇಳ್ಬೋದು ಗೊತ್ತೇನ್ರಿ? ಸರಿ, ಹುಲಿ ಅಂತೇವಲ್ವಾ, ಏನ್ ಗೊತ್ತೇನ್ರಿ? ಈ ಪ್ರಪಂಚದಾಗ ಎಷ್ಟು ದೇಶದ ಹುಲಿಗಳು ಕಂಡು ಬರ್ತಾವ ಗೊತ್ತೇನ್ರಿ? 13 ದೇಶದಲ್ಲಿ. ನೋಡ್ರಿ, ಈ ಪ್ರಪಂಚದಲ್ವಾ, ಪ್ರಪಂಚದಲ್ಲಿ ಎಷ್ಟು ದೇಶಗಳ ಹುಲಿ ಕಂಡು ಬರ್ತಾವ ಗೊತ್ತೇನ್ರಿ? 13 ದೇಶಗಳಲ್ಲಿ ಹುಲಿಗಳು ಕಂಡು ಬರ್ತಾವ ಅಂತ ಗೊತ್ತಿರ್ಬೇಕು. ಅದ್ರಾಗ ಈ ಪ್ರಪಂಚದಲ್ಲಿ ಏನ್ ಗೊತ್ತೇನ್ರಿ, ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ದೇಶ ಅದು ನಮ್ಮ ಪ್ರೀತಿ ಹೆಮ್ಮೆ ಏನ್ ಗೊತ್ತೇನ್ರಿ ಸರ್, ಭಾರತ ದೇಶ ಅಂತ ಸ್ನೇಹಿತರೆ. ಸರ್, ನಂತರ ಬಂದಾಗ ಏನ್ ಗೊತ್ತೇನ್ರಿ, ನಮ್ಮ ಪ್ರೀತಿಯ ಭಾರತ ದೇಶದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಅಂತ ಬಂದಾಗ ಯಾವ್ದು ಗೊತ್ತೇನ್ರಿ ಸರ್? ಮಧ್ಯಪ್ರದೇಶ ಅಂತಕ್ಕಂಥದ್ದು. ಎಸ್ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, 780 ಹುಲಿಗಳು ಅಂತ ಗೊತ್ತಿರ್ಬೇಕು ಸರ್. ನಂತರ ಬಂದಾಗ ಎರಡನೇ ಸ್ಥಾನ ಗೊತ್ತಿರ್ಬೇಕಾದ್ರೆ ಯಾವ್ದು ಗೊತ್ತೇ? ನಮ್ಮ ಪ್ರೀತಿ ಏನ್ ಗೊತ್ತೇನ್ರಿ? ಕರ್ನಾಟಕ ರಾಜ್ಯ. ಯಾವ ರಾಜ್ಯ ಗೊತ್ತೇನ್ರಿ? ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದು. ಸಿ, ಕರ್ನಾಟಕದ ಎಷ್ಟು ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, 500 ಗೊತ್ತೇನ್ರಿ, 63 ಗೊತ್ತೇನ್ರಿ ಕರ್ನಾಟಕದ ನೋಡ್ರಿ. ಮತ್ ನೋಡಿ, ಹೆಚ್ಚಿಕದ ನೀವು ಅಪ್ಡೇಟ್ ಆಗ್ಬೇಕು ಅದಲ್ವಾ ಸರ್. ನಂತರ ಬಂದಾಗ ಮೂರನೇ ಸ್ಥಾನ ಯಾವ್ದೈತಿ ಗೊತ್ತೇನ್ರಿ ಸರ್? ಉತ್ತರಾಖಂಡ್ ಅಂತಕ್ಕಂಥದ್ದಲ್ವಾ. ಈ ಉತ್ತರಾಖಂಡ್ನಾಗ ಎಷ್ಟು ಗೊತ್ತೇನ್ರಿ? ಉತ್ತರಾಖಂಡ ಎಷ್ಟು ಬಂದಾಗ 500 ಗೊತ್ತೇನ್ರಿ, 60 ಹುಲಿಗಳು ಕಂಡು ಬರ್ತಾವ ಗೊತ್ತಿರ್ಲಿ ಸರ್. ಇವಾಗ ಹುಲಿ ಅಂತ ಬಂದ್ವಲ್ವಾ, ಈ ಹುಲಿ ಏನ್ ಗೊತ್ತೇನ್ರಿ ಸರ್? ವೈಜ್ಞಾನಿಕ ಹೆಸರು ಅಂತಕ್ಕಂಥದ್ದು ಸರ್. ನೋಡಿ, ಹುಲಿ ಏನ್ ಗೊತ್ತೇನ್ರಿ? ವೈಜ್ಞಾನಿಕ ಹೆಸರು ಏನ್ ಗೊತ್ತೇನ್ರಿ? ಪ್ಯಾಂಥರ್ ಏನ್ ಗೊತ್ತೇನ್ರಿ ಸರ್? ಪ್ಯಾಂಥರ್ ಏನ್ ಗೊತ್ತೇನ್ರಿ? ಟೈಗ್ರೀಸ್ ಅಂತಕ್ಕಂಥ ಏನ್ ಗೊತ್ತ? ಟೈಗ್ರೀಸ್ ಅಂತಕ್ಕಂಥದ್ದು ಹುಲಿ ಏನ್ ಗೊತ್ತೇನ್ರಿ? ವೈಜ್ಞಾನಿಕ ಹೆಸರು ಅಂತಕ್ಕಂಥ ಗೊತ್ತಿರ್ಬೇಕು ಸರ್. ನಂತರ ಬಂದಾಗ ಹುಲಿ ಅಂತ ಬಂದಾಗ ಗೊತ್ತಿರ್ಬೇಕಂತ ಗೊತ್ತೇನ್ರಿ ಸರ್? ನಮ್ಮ ಭಾರತ ದೇಶದ ಹುಲಿ ಮನುಷ್ಯ ಅದಲ್ವಾ, ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಯಾರಿಗ್ ಕರೀತಾರ ಗೊತ್ತೇನ್ರಿ ಸರ್? ಕೈಲಾಸ್ ಸಂಕಾಲ್ ಅವ್ರಿಗೆ ಕರೀತಾರ ಅಂತ ಗೊತ್ತಿರ್ಬೇಕು. ಯಾವ ಸಂಕಾಲ್ ಗೊತ್ತೇನ್ರಿ? ಕೈಲಾಸ್ ಏನ್ ಗೊತ್ತೇನ್ರಿ? ಸಂಕಾಲ್ ಅವ್ರಿಗ ಏನ್ ಕರೀತಾರ ಗೊತ್ತೇನ್ರಿ? ಭಾರತ ದೇಶದ ಹುಲಿ ಮನುಷ್ಯ ಅಂತ ಕರೀತಾರ ಅಂತ ಗೊತ್ತಿರ್ಲಿ ಸರ್. ನಂತರ ಬಂದಾಗ ಹುಲಿ ಅಂತ ಗೊತ್ತಿರ್ಬೇಕು, ನಮ್ಮ ಪ್ರೀತಿಯ ಭಾರತ ದೇಶದ ಅತಿ ದೊಡ್ಡ ಏನ್ ಗೊತ್ತೇನ್ರಿ? ಹುಲಿ ಸಂರಕ್ಷಿತ ತಾಣ. ನೋಡ್ರಿ, ನಮ್ಮ ಭಾರತ ದೇಶದ ಅತಿ ದೊಡ್ಡ ಹುಲಿ ಸಂರಕ್ಷಿತ ತಾಣ ಗೊತ್ತೇನ್ರಿ? ನಾಗಾರ್ಜುನ ಗೊತ್ತೇನ್? ನಾಗಾರ್ಜುನ ಅಂತಕ್ಕಂಥ ನೋಡ್ರಿ ಅದಲ್ವಾ. ಸರಿ, ನಾಗಾರ್ಜುನ ಅಂತಕ್ಕಂಥದ್ದು ಎಲ್ಲಿ ಕಂಡ್ ಬರ್ತದ ಗೊತ್ತೇನ್ರಿ? ಶ್ರೀಶೈಲಂದ ಕಂಡ್ ಬರ್ತದ ಗೊತ್ತಿರಿ. ಯಾಕಂದ್ರ ಶ್ರೀಶೈಲಂ ಅಂತಕ್ಕಂಥದ್ದು ಇದು ಎಲ್ಲಿ ಕಂಡ್ ಬರ್ತದ ಗೊತ್ತೇನ್ರಿ? ಆಂಧ್ರ ಪ್ರದೇಶ. ಯಾವ ಪ್ರದೇಶ? ಆಂಧ್ರ ಪ್ರದೇಶ. ನಂತರ ಗೊತ್ತಿರ್ಬೇಕ್ರಿ, ಈ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ನೀಡಿದ ವಿಧಿ 371D ಅಂತಕ್ಕಂಥದ್ದು ಅದಲ್ವಾ. ಇರ್ಲಿ ಸರ್. ನೆಕ್ಸ್ಟ್ ಬಂದಾಗ ಅತಿ ದೊಡ್ಡ ನಾಗಾರ್ಜುನ ಅಂತಕ್ಕಂಥದ್ದು ಎಲ್ಲಿ ಬರ್ತೈತಿ? ಆಂಧ್ರ ಪ್ರದೇಶ. ಸರ್, ಹಾಗಾದ್ರೆ ನಮ್ಮ ಪ್ರೀತಿಯ ಭಾರತ ದೇಶದ ಅತಿ ಚಿಕ್ಕ ಹುಲಿ ಸಂರಕ್ಷಿತ ತಾಣ ಯಾವ್ದು ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಅದು ಯಾವ್ದ ಗೊತ್ತೇನ್ರಿ? ಬೋರ್ ಅಂತಕ್ಕಂಥದ್ದು ಎಲ್ಲಿ ಕಂಡ್ ಬರ್ತದೆ ಗೊತ್ತೇನ್? ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಕಂಡ್ ಬರ್ತದ ಗೊತ್ತಿರ್ಲಿ ಸರ್. ಅತಿ ಚಿಕ್ಕದಲ್ಲಿ ಬರ್ತದೆ ಗೊತ್ತೇನ್? ಬೋರ್ ಅಂತಕ್ಕಂಥ ಮಹಾರಾಷ್ಟ್ರದ ಕಂಡ್ ಬರ್ತದೆ ನೋಡ್ರಿ. ಇಂಥ ಮಹಾರಾಷ್ಟ್ರ ರಾಜಧಾನಿ ಮುಂಬೈ ಅದಲ್ವಾ. ಈ ಮಹಾರಾಷ್ಟ್ರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಿದ ವಿಧಿ ಅದು ಗೊತ್ತೇನ್ರಿ? 371. ಯಾವ 71? 371 ಅಂತಕ್ಕಂಥದ್ದು ಅದಲ್ವಾ. ಕೇಳ್ತಿರ್ತಾರೆ ನೋಡ್ರಿ ಎಕ್ಸಾಮ್ದಾಗ ಸರ್. ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ಸರ್, ನಮ್ಮ ಪ್ರೀತಿಯ ಭಾರತ ದೇಶದ ಮೊಟ್ಟ ಮೊದಲನ್ ಗೊತ್ತೇನ್ರಿ? ಹುಲಿ ಸಂರಕ್ಷಿತ ತಾಣ.
ಅದನ್ ಗೊತ್ತೇನ್ರಿ? ನಮ್ಮ ಭಾರತ ದೇಶದ ಮೊಟ್ಟ ಮೊದಲೇನ್ ಗೊತ್ತೇನ್ರಿ ರಾಷ್ಟ್ರೀಯ ಉದ್ಯಾನ ಗೊತ್ತೇನ್ರಿ? ಜಿಮ್ ಕಾರ್ಬೆಟ್ ಅಂತಕ್ಕಂಥದ್ದು. ಅಥವಾ ರಾಮಗಂಗನ್ ಗೊತ್ತೇನ್ರಿ? ರಾಮಗಂಗಾ ಏನ್ ಗೊತ್ತೇನ್ರಿ? ರಾಮಗಂಗಾ ಏನ್ ಗೊತ್ತೇನ್ರಿ ಸರ್? ನ್ಯಾಷನಲ್ ಏನ್ ಗೊತ್ತೇನ್? ನ್ಯಾಷನಲ್ ಪಾರ್ಕ್ ಅಂತಕ್ಕಂಥದ್ದು. ಇದು ಎದಕ್ ಪ್ರಸಿದ್ಧ ಅದ ಗೊತ್ತೇನ್ರಿ? ಹುಲಿಗಳಿಗೆ ಪ್ರಸಿದ್ಧ ಅದ ನೋಡ್ರಿ. ಸರ್, ಭಾರತ ದೇಶದಲ್ಲಿ ಹುಲಿಗಳಿಗೆ ಪ್ರಸಿದ್ಧವಾದ ರಾಷ್ಟ್ರೀಯ ಉದ್ಯಾನವನ ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಥವಾ ಏನ್ ಗೊತ್ತೇನ್ರಿ? ಇದಕ್ಕೆ ಜಿಮ್ ಕಾರ್ಬೆಟ್ ಅಂತ ಕೂಡ ಕರೀತಾರೆ. ಮತ್ತೇನ್ ಗೊತ್ತೇನ್ರಿ? ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ರಾಷ್ಟ್ರೀಯ ಉದ್ಯಾನ ಅದು. ಮಸ್ತರ ಮೊಟ್ಟ ಮೊದಲ ಅಂತೀರಿ, ಯಾವ ವರ್ಷ ಗೊತ್ತೇನ್ರಿ? 1936. ಎಷ್ಟಾರು ಗೊತ್ತೇನ್ರಿ? 36. ಸರ್, ನಂತರ ಬಂದಾಗ ಈ ಹುಲಿಗಳು ಸಂರಕ್ಷಣೆ ಮಾಡ್ಬೇಕಂತ ಏನ್ ಗೊತ್ತೇನ್ರಿ? ಹುಲಿ ಯೋಜನೆ ಅಂತಕ್ಕಂತ ಬರುತ್ತೆ ನೋಡ್ರಿ. ಹುಲಿ ಯೋಜನೆ ಬಂದ ವರ್ಷ ಗೊತ್ತೇನ್ರಿ? 1973 ಅಂತಕ್ಕಂತ ಗೊತ್ತಿರ್ಬೇಕು. ಸರ್, ನಂತರ ನೋಡಿ, ಹುಲಿನ್ ಬಂದಾಗ ಏನ್ ಗೊತ್ತೇನ್ರಿ ಸರ್? ನಮ್ಮ ಭಾರತ ದೇಶದಾಗ ಹುಲಿ ಸಂರಕ್ಷಿತ ತಾಣಗಳು ಎಷ್ಟು ಆಗಿರ್ಬೋದು ಸರ್? ನಮ್ಮ ಭಾರತ ದೇಶದ ಹುಲಿ ಸಂರಕ್ಷಿತ ತಾಣಗಳು ಎಷ್ಟು ಗೊತ್ತೇನು? ಪ್ರೆಸೆಂಟ್ 58 ನೋಡ್ರಿ. ಎಷ್ಟೆಂಟವ? 58. ಸರ್, 58ನೇ ಹುಲಿ ಸಂರಕ್ಷಿತ ತಾಣ ಯಾವ್ದ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು ಸರ್, ಮಾಧವ ಅಂತಕ್ಕಂಥದ್ದು. ಸರಿ, 58ನೇ ಹುಲಿ ಸಂರಕ್ಷಿತ ತಾಣ ಮಾಧವ ಅಂತಕ್ಕಂಥದ್ದು ಎಲ್ಲಿ ಕಂಡು ಬರುತ್ತೆ ಗೊತ್ತೇನ್ರಿ? ಮಧ್ಯಪ್ರದೇಶ್. ಅದಲ್ವಾ? ಕೇಳ್ತಿರ್ತಾರ ಸರ್. ನಂತರ ಬಂದಾಗ ನಮ್ಮ ಭಾರತ ದೇಶದಲ್ರಿ, ನಮ್ಮ ಭಾರತ ದೇಶದ ಗೊತ್ತೇನು ಹುಲಿ ಸಂರಕ್ಷಣೆ ಮಾಡುವ ಸಂಸ್ಥೆ ನೋಡ್ರಿ. ನಮ್ಮ ಪ್ರೀತಿಯ ಭಾರತ ದೇಶದಲ್ಲಿ ಹುಲಿ ಏನ್ ಗೊತ್ತೇನ್ರಿ ಸಂರಕ್ಷಣೆ ಮಾಡುವ ಸಂಸ್ಥೆ ಯಾವ್ದ್ರಿ ಸರ್ ಅಂತ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, NT ಏನ್ ಗೊತ್ತೇನ್ರಿ C ಅಂತಕ್ಕಂಥದ್ದು. ಮಾಸ್ತರ್, NTC ಅಂದ್ರೆ ಏನ್ ಗೊತ್ತೇನ್ರಿ? ನ್ಯಾಷನಲ್ ಟೈಗರ್ಸ್ ಏನ್ ಗೊತ್ತೇನ್ರಿ ಕನ್ಸರ್ವೇಷನ್ ಅಥಾರಿಟಿ ಅಂತಕ್ಕಂಥದ್ದು. ಹೌದಲ್ವಾ? ಈ NTC ಅಂತಕ್ಕಂಥ ಸ್ಥಾಪನೆ ಆದ ವರ್ಷ ಗೊತ್ತಿರ್ಬೇಕು. ಯಾಕೆ ಗೊತ್ತೇನ್ರಿ? 2005 ನೋಡ್ರಿ. ಎಷ್ಟೇ ಇದು? 2005. ಸ್ನೇಹಿತರ, ನಂತರ ಬಂದಾಗ ಏನ್ ಗೊತ್ತೇನ್ರಿ? ನಮ್ಮ ಭಾರತ ದೇಶದ ಏನ್ ಗೊತ್ತೇನ್ರಿ? ಹುಲಿಗಳನ್ ಗೊತ್ತೇನ್ರಿ? ಹುಲಿಗಳ ಏನ್ ಗೊತ್ತೇನ್ರಿ ಸರ್ ಗಣತಿ ಅಂತಕ್ಕಂಥ ಮಾಡ್ತಾರ್ರಿ. ಈ ಹುಲಿ ಗಣತಿ ಅಂತಕ್ಕಂಥದ್ದು ಮೊದಲ ಬಾರಿಗೆ ಮಾಡಿದ ವರ್ಷ ಯಾವ ಗೊತ್ತೇನ್ರಿ? 2006 ಅಂತಕ್ಕಂಥ ಗೊತ್ತಿರ್ಬೇಕು. ಸರಿ, ಹುಲಿ ಗಣತಿ ಅಂತಕ್ಕಂಥ ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತಾರೆ ಗೊತ್ತೇನ್? 4 ವರ್ಷಕ್ಕೊಮ್ಮೆ ಮಾಡ್ತಾರೆ ನೋಡ್ರಿ. ಎಕ್ಸಾಮ್ ಕ್ವಶನ್ ಕೇಳ್ಬೋದಲ್ವಾ ಸರ್? ನಂತರ ಬಂದಾಗ ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯ, ಯಾವ ರಾಜ್ಯ ಗೊತ್ತೇನ್ರಿ? ಕರ್ನಾಟಕ. ಕರ್ನಾಟಕ ರಾಜ್ಯದಾಗ ಏನ್ ಗೊತ್ತೇನ್ರಿ ಹುಲಿ ಸಂರಕ್ಷಿತ ತಾಣಗಳು ಎಷ್ಟವರಿ? ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯದಲ್ಲಿನ ಹುಲಿ ಸಂರಕ್ಷಿತ ತಾಣಗಳ ಸಂಖ್ಯೆ ಎಷ್ಟು ಗೊತ್ತೇನ್ರಿ? ಅಥವಾ ಹುಲಿ ಮೀಸಲು ಪ್ರದೇಶ ಐದವನ್ ನೋಡ್ರಿ, ಗೊತ್ತಿಲ್ಲ ಅದಲ್ವಾ? ಒಂದ್ ಗೊತ್ತಿರ್ಬೇಕು. ಯಾವ್ದ್ ಗೊತ್ತೇನ್ರಿ? ಒಂದೊಂದ್ ಬಂದಾಗ ನೋಡ್ರಿ, ಯಾವ್ದ್ರಿ? ಬಂಡೀಪುರ ಅಂತಕ್ಕಂತ ಬರುತ್ತೆ. ಯಾಪುರ ಗೊತ್ತೇನ್ರಿ? ಬಂಡೀಪುರ ಅಂತಕ್ಕಂಥದ್ದು. ಈ ಬಂಡೀಪುರ ಎಲ್ಲಿ ಕಂಡ್ ಬರುತ್ತೆ ಗೊತ್ತೇನ್ರಿ ಸರ್? ಚಾಮರಾಜನಗರ. ಹೆಂಗಾರ ಗೊತ್ತೇನ್ರಿ? ಚಾಮರಾಜ ಏನ್ ಗೊತ್ತೇನ್ರಿ? ನಗರದಾಗ ಕಂಡ್ ಬರುತ್ತೆ ನೋಡಿ, ಗೊತ್ತಿರ್ಲಿ ಸರ್. ಎರಡನೇದ್ ಬರ್ತದ ಗೊತ್ತೇನ್ರಿ? ಭದ್ರಾ ಹುಲಿ ಸಂರಕ್ಷಿತ ಮೀಸಲು ಅಂತಕ್ಕಂತ ಏನ್ ಗೊತ್ತೇನ್ರಿ? ಭದ್ರಾ ಅಂತಕ್ಕಂಥದ್ದು ಎಲ್ಲಿ ಕಂಡ್ ಬರುತ್ತೆ ಗೊತ್ತೇನ್ರಿ? ಭದ್ರಾ ಚಿಕ್ಕಮಗಳೂರು. ಯಾವ ಮಂಗಳೂರು ಗೊತ್ತೇನ್ರಿ ಸರ್? ಚಿಕ್ಕ ಏನ್ ಗೊತ್ತೇನ್ರಿ? ಚಿಕ್ಕ ಸರ್ ಮಂಗಳೂರ್ದಕ್ಕ, ಚಿಕ್ಕಮಂಗಳೂರ್ದಕ್ಕ ಕಂಡ್ ಬರ್ತಂತ ಗೊತ್ತಿರ್ಬೇಕಾಗಲ್ವಾ? ಕೇಳ್ತಿರ್ತಾರೆ ನೋಡ್ರಿ ಎಕ್ಸಾಮ್ದಾಗ.
ಸೊ ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ಮೂರನೇದು ಗೊತ್ತೇನ್ರಿ? ನಾಗರ ಹೊಳೆ. ಯಾವ ಹೊಳೆ ಗೊತ್ತೇನ್ರಿ? ನಾಗರನ್ ಗೊತ್ತೇನ್ರಿ ಹೊಳೆ ಅಂತಕ್ಕಂತ ಬರ್ತೇನೆ ನೋಡ್ರಿ. ಈ ನಾಗರ ಹೊಳೆ ಅಂತಕ್ಕಂತ ಎಲ್ಲಿ ಬರ್ತದೆ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಇದು ಮೈಸೂರ್ದ ಕಂಡ್ ಬರ್ತದೆ ನೋಡ್ರಿ. ಹಸರು ಮೈಸೂರ್ನ ಕಂಡ್ ಬರ್ತದ ಅಂತ ಗೊತ್ತಿರ್ಬೇಕು. ಸೊ ನಂತರ ಈ ನಾಲ್ಕನೇದ್ ಬರ್ತೈತಿ, ಯಾವ್ದು ಗೊತ್ತೇನ್ರಿ? ನಾಲ್ಕನೇದು ಸರ್ ದಾಂಡೇಲಿ ಅಂತಕ್ಕಂತ ಬರ್ತದ ಗೊತ್ತೇನ್ರಿ? ದಾಂಡೇಲಿ ಅಂತಕ್ಕಂಥದ್ದು. ಸರಿ, ದಾಂಡೇಲಿ ಅಂತಕ್ಕಂತ ಎಲ್ಲಿ ಕಂಡ್ ಬರ್ತದೆ ಗೊತ್ತೇನೆ? ಉತ್ತರ ಕನ್ನಡದ ಕಂಡ್ ಬರ್ತದೆ ನೋಡ್ರಿ. ಉತ್ತರ ಕನ್ನಡ ಜಿಲ್ಲೆ ಅಂತಕ್ಕಂತ ಅಲ್ಲಿ ಕಂಡ್ ಬರ್ತೈತಿ. ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ದಾಂಡೇಲಿ ಏನ್ ಗೊತ್ತೇನ್ರಿ? ನಮ್ಮ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲು ಮೊಸಳೆ ವನ್ಯಜೀವಿ ಧಾಮ ಕೂಡ ಹೌದು ಸ್ನೇಹಿತರೆ ಅದು, ಹೌದಲ್ವಾ? ನಂತರ ಐದನೇ ಬಂದಾಗ ಯಾವ ಬರ್ತದೆ ಗೊತ್ತೇನ್ರಿ? BRT ಅಂತಕ್ಕಂತ ಬರ್ತದೆ, ಬಿಳಿಗಿರಿ ರಂಗನ ಟೆಂಪಲ್ ಅಂತಕ್ಕಂತ ಸ್ನೇಹಿತರೆ. ಇದು ಎಲ್ಲಿ ಬರ್ತದೆ ಮಾಸ್ತರ್ ಅಂತ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಚಾಮರಾಜ ನಗರ. ಇದು ಕೂಡ ಗೊತ್ತೇನ್ರಿ? ಚಾಮರಾಜನ್ ಗೊತ್ತೇನ್ರಿ ಸರ್? ನಗರದ ಕಂಡ್ ಬರ್ತೈತಿ ನೋಡ್ರಿ. ಗೊತ್ತಿರ್ಲಿ, ಎಕ್ಸಾಮ್ ಕ್ವಶನ್ ಕೇಳ್ತಿರ್ತಾರ, ಬಟ್ ಗೊತ್ತಿರ್ಬೇಕು. ಇವೇನ್ ಗೊತ್ತೇನ್? ನಮ್ಮ ಕರ್ನಾಟಕದಲ್ಲಿ ಹುಲಿ ಸಂರಕ್ಷಿತ ತಾಣಗಳು, ಹೌದಲ್ವಾ? ನಮ್ಮ ಪ್ರೆಸೆಂಟ್ ನಮ್ಮ ಭಾರತ ದೇಶದ ಎಷ್ಟೋ ಗೊತ್ತೇನಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಎಷ್ಟವ? 58 ಅವ, ಅದಲ್ವಾ? ಇರ್ಲಿ, ಬಟ್ ಗೊತ್ತಿರ್ಬೇಕು. ಮತ್ ಹಿಂಗೆ ಮುಂದಿನ ತರಗತಿ ಮತ್ತೊಂದು ವಿಷಯದ ಬಗ್ಗೆ ನೋಡೋಣಂತ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Okay, thank you, thank you so much, bye.